ಸಮಾವೇಶ ಮುಳಬಾಗಿಲಲ್ಲಿ ಬೃಹತ್ ಮಟ್ಟದಲ್ಲಿ ಕೈಗೊಂಡಿಲ್ಲ. ಏನ್ ಸರ್ ಈ ಒಂದು ಸಮಾವೇಶದ ಉದ್ದೇಶ?
ಏನು ಇವತ್ತಿನ ದಿನ ತಾವು ಮೀಡಿಯಾ ಮಿತ್ರರಾಗಿ ಏನು ನಮ್ಮನ್ನ ಪ್ರಶ್ನೆ ಕೇಳ್ತಾ ಇದ್ದೀರಾ, ಇದು ನಾವು ಸುಮಾರು ಒಂದು 50ರಿಂದ 60 ವರ್ಷಗಳ ಕರ್ನಾಟಕ ಪ್ರಾಂತ ರೈತ ಸಂಘ ಕೋಲಾರ ಜಿಲ್ಲೆ ಇತಿಹಾಸ, ಅದು ಮುಳಬಾಗಿಲಲ್ಲೂ ಕರ್ನಾಟಕ ಪ್ರಾಂತ ಇತಿಹಾಸ ಇದೆ. ಈ ಸಮ್ಮೇಳನದ ಮುಖ್ಯ ಉದ್ದೇಶ ಇವತ್ತಿನ ದಿನ ಈ ಒಂದು ಸಂದರ್ಭಕ್ಕೆ ನಮ್ಮ ಜಿಲ್ಲೆ ಅಥವಾ ನಮ್ಮ ತಾಲೂಕಲ್ಲಿ ರೈತರಿಗೆ ಏನು ಪ್ರಥಮವಾಗಿ ಈಗ ಅರಣ್ಯ ಇಲಾಖೆ ಏನು ರೈತರನ್ನ, ಉಳುವ ರೈತರನ್ನ ಒಕ್ಕಲೆಬ್ಬಿಸ್ತಾ ಇದೆ. ಏನು ಈಗ 100ಕ್ಕೆ 100 ವರ್ಷ ಇರ್ಬೋದು, 40 ಇರ್ಬೋದು, 50 ವರ್ಷ ಪಿತ್ರಾರ್ಜಿತ ಆಸ್ತಿಗಳೇನಿದೆ ನಮಗೆ ಸರ್ಕಾರ, ಮೈಸೂರು ಸಂಸ್ಥಾನ ಇರ್ಬೋದು ಅಥವಾ ಕರ್ನಾಟಕ ಸರ್ಕಾರ ಇರ್ಬೋದು, ನಮ್ಗೆ ಈಗಾಗಲೇ ನಮ್ಮ ರೈತರಿಗೆ ಸಾಗುವಳಿ ಚೀಟಿ ಅಂದ್ರೆ ಭೂ ಮಂಜೂರಾತಿ ಪತ್ರ ಕೊಟ್ಟಿದೆ. ಆದ್ರೂ ಅರಣ್ಯ ಇಲಾಖೆ ನಿಮಗಿಂತ ಮುಂಚೆ ಅಂದ್ರೆ ಬ್ರಿಟಿಷರ ಕಾಲದಲ್ಲಿ ನಮ್ಗಾಗಿದೆ, ಇದು ನಮ್ದು ಅನ್ನೋದು ದೌರ್ಜನ್ಯ ದಬ್ಬಾಳಿಕೆಯಿಂದ ನಮ್ಮ ರೈತರ ಮೇಲೆ ಮೆರೀತಾ ಇದೆ. ಮೆರೀತಾ ಇದೆ ಅಂದ್ರೆ ಅದು ಹುಲಿ ಸಿಂಹಗಳು ಬಿದ್ದಂಗೆ. ಏನು ಪ್ಯಾರಾಮಿಲಿಟರಿ ಇರ್ಬೋದು, ಪೊಲೀಸು, ಅರಣ್ಯ ಪೊಲೀಸು, ಮತ್ತೆ JCBಗಳು, 34 JCBಗಳು ಹೆಂಗಂದ್ರೆ ಏಯ್ ಬಿಡಪ್ಪ ಏನಾಗುತ್ತೆ ನೋಡೋಣ ಅನ್ನೋ ಒಂದು ಅದೊಂದು ದೌರ್ಜನ್ಯ. ಮತ್ತೆ ಏನು ಈ ಸಾಗುವಳಿ ಚೀಟಿಗಳು ರೈತರಿಗೆ ಕೊಡ್ಬೇಕಾಗುವಂತ ಹೇಳ್ಬಿಟ್ಟು 53 ಮತ್ತೆ 57, 53 ಹಾಕಿ 20 ವರ್ಷ ಆಯ್ತು, 57 ಹಾಕಿ 10 ವರ್ಷ ಆಗಿದೆ. ಇದನ್ನು ಸ್ಪಷ್ಟವಾಗಿ ಮೀಡಿಯಾ ಮಿತ್ರರು ಅರ್ಥ ಮಾಡ್ಕೋಬೇಕು. 57 ಅರ್ಜಿಗಳು ಮುಳಬಾಗಲ್ ತಾಲೂಕಲ್ಲಿ 15,000 ಅರ್ಜಿಗಳು ನಮ್ಮ ತಾಲೂಕಿನ ರೈತರು ಹಾಕಿದ್ದಾರೆ. 14,000 ತಾಲೂಕು ಆಡಳಿತ ರಿಜೆಕ್ಟ್ ಮಾಡಿದೆ, ಭೂಮಿ ಇಲ್ಲ, ಕೊಡಕ್ಕೆ ಅವಕಾಶ ಇಲ್ಲ ಅಂತ. ಆ ರೀತಿ ಮಾಡಬಾರ್ದು, ಯಾಕಂದ್ರೆ ಭೂಮಿ ಇದೆ, ಈಗಾಗಲೇ 20ರಿಂದ ಉಳುಮೆ ಮಾಡ್ತಾ ಇದ್ದಾನೆ, ಈ ಟೈಮಲ್ಲಿ ಭೂಮಿ ಇಲ್ಲ ಅಂತ ರಿಜೆಕ್ಟ್ ಮಾಡಬಾರ್ದಾಗಿತ್ತು. ಪುನಃ ಏನು ನಮ್ಮ ಈ ಸಮ್ಮೇಳನದ ಉದ್ದೇಶ ಏನು, 14 ಜನ ಏನ್ ರಿಜೆಕ್ಟ್ ಮಾಡಿದಾರೋ 14,000 ಜನಕ್ಕೂ ಉಳುವನಿಗೆ ಭೂಮಿ ಅನ್ನೋ ಒಂದು ಇದರಲ್ಲಿ ಅವ್ರಿಗೆ ಸಾಗುವಳಿ ಚೀಟಿ ಕೊಡ್ಬೇಕು. ಮತ್ತೆ ಅಕ್ರಮವಾಗಿ ಏನು ಅರಣ್ಯ ಇಲಾಖೆ ಇವತ್ತು ಅಕ್ರಮವಾಗಿ ಏನು ವಶಪಡಿಸಿಕೊಂಡು ದಬ್ಬಾಳಿಕೆ ಮಾಡ್ತಾ ಇದೆಯೋ, ಅಕ್ರಮವಾಗಿ ವಶಪಡಿಸಿಕೊಂಡ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡ್ಬೇಕು. ಮತ್ತೆ ಇವತ್ತಿಂದ ದೌರ್ಜನ್ಯ ದಬ್ಬಾಳಿಕೆ ಏನು ನಿಲ್ಬೇಕು. ಮತ್ತೆ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಏನು ಉನ್ನತ ಉನ್ನತ ನಮ್ಮ ಎಲ್ಲಾ ತಾಲೂಕುಗಳ ಶಾಸಕರು ಮತ್ತೆ ಸಚಿವರು ಮತ್ತೆ ಅಫಿಷಿಯಲ್ಸು ನಾಳೆ ಒಂದು ಮೀಟಿಂಗು ಕರೆದಿದ್ದಾರೆ. ಮತ್ತೆ SIT ತನಿಖೆ ಅಂತ ಈಗಾಗಲೇ ಒಂದು ಸರ್ಕಾರ ವರದಿ ಮಾಡಿದೆ. SIT ತನಿಖೆ ಮಾಡ್ತು ಅಥವಾ ನಮ್ಮ ಶಾಸಕರು ಆ ಪಾರ್ಲಿಮೆಂಟು ಅಸೆಂಬ್ಲಿ ಏನೋ ಒಂದರಲ್ಲಿ ನಮ್ಮ ರೈತರಿಗೆ ಈ ಭೂಮಿ ಉಳಿಬೇಕು. ಮತ್ತೆ ಜೊತೆಗೆ ಏನು ಈಗ ಸದ್ಯತೆ ಇದರಲ್ಲಿ ರೈತರಿಗೆ ಒಂದು ನಾವು ರೈತರ ಕಷ್ಟದಲ್ಲಿದ್ದಾರೆ, ಬೆಂಬಲ ಬೆಲೆ ಕೊಡಬೇಕು ಅಂತ ಒಂದಿದೆ ನಮ್ದು. ಮತ್ತೆ ಪಿ ನಂಬರ್ ದುರಸ್ತಿ, ಮತ್ತೆ ಈ ವಿಷಯದಲ್ಲಿ ಸರ್ಕಾರ ಏನು ಮುಳಬಾಗಲ್ ತಾಲೂಕು ಇಲ್ಲ ಕೋಲಾರ ಜಿಲ್ಲೆ ತುಂಬಾ ಒಂದು ಏನು ಭ್ರಷ್ಟಾಚಾರ ಜಾಸ್ತಿ ಆಗ್ತಿದೆ. ಉಚಿತವಾಗಿ ಸರ್ಕಾರ ಈಗಾಗಲೇ ಕಂದಾಯ ಸಚಿವರು ಹೇಳಿದ್ದಾರೆ ಉಚಿತವಾಗಿ ದುರಸ್ತಿ ಮಾಡ್ಬೇಕು ಅಂತ. ಆದ್ರೆ ದುಡ್ಡು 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 ಅನ್ನೋದೇ ಇದು. ಇದ್ರ ಬಗ್ಗೆನೇ ನಾವು ಈ ವಿಷಯದ ಬಗ್ಗೆ ಮತ್ತೆ ಸಾಗುವಳಿ ಚೀಟಿಗಳು ರೈತರಿಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ, ಮತ್ತೆ ಅರಣ್ಯ ಭೂಮಿ ರೈತರಿಗೆ ವಾಪಸ್ ಕೊಡಬೇಕು, ಮತ್ತೆ ಅರಣ್ಯ ಅಧಿಕಾರಿಗಳ ದೌರ್ಜನ್ಯ ನಿಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಬೇರೆ ಬೇರೆ ರೈತರಿಗೆ ಇನ್ನ ಬೇರೆ ಬೇರೆ ಏನು ಸಮಸ್ಯೆಗಳಿದೆ, ಈ ಸಮಸ್ಯೆಗಳ ಪರಿಹಾರಗಳನ್ನು ಮಾಡಲು ನಾವು ಇವತ್ತಿಂದನೂ ಗಟ್ಟಿಯಾಗಿ ಈ ಸಮ್ಮೇಳನ ಮುಖಾಂತರ ನಾವು ನಿಂತ್ಕೊಂಡು ಮುಂದೆ ನಾವು ತಾಲೂಕು ಕಚೇರಿ ಇರ್ಬೋದು, ಜಿಲ್ಲಾ DC ಕಚೇರಿ ಇರ್ಬೋದು, ಅಥವಾ ವಿಧಾನಸೌಧ ಮುತ್ತಿಗೆ ಅಂತ ಒಂದು ಬೃಹದಾದ ಹೋರಾಟಗಳನ್ನ ಹಮ್ಮಿಕೊಳ್ಳೋದಕ್ಕೆ ಇವತ್ತು ನಾವು ಈ ಸಮ್ಮೇಳನ ಮಾಡಿದ್ದೀವಿ. ಈ ಸಮ್ಮೇಳನದಲ್ಲಿ ನೂತನ ಒಂದು ಕಮಿಟಿನೂ.